ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ಮೂರನೇ ಜಯಂತಿ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ತಳಿಗೆ ಡಾಕ್ಟರ್ ಚಂದ್ರಕಲಾ ಹಾಗೂ ಕುಟುಂಬದ ಸದಸ್ಯರು, ಕೆಕೆ ಮಂಜುನಾಥ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಆರ್ಜಿ ನರಸಿಂಹಯ್ಯ,ಚಲಪತಿ ಸೇರಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು, ಹಲವು ಸಾರ್ವಜನಿಕರು ಪುಷ್ಪಾರ್ಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಚಲಪತಿ ಮಾತನಾಡಿ, ಇವತ್ತು ನಮ್ಮ ದೇಶ ಪ್ರಜಾಪ್ರಭುತ್ವದ ದೇಶವಾಗಿ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಅತ್ಯಂತ ಬಡ ಕುಟುಂಬದಿಂದ ಬಂದು ಸಂವಿಧಾನ ರಚನೆಗೆ ಬೇರೆ ದೇಶಗಳೆಲ್ಲ ಸುತ್ತಿ ಎಲ್ಲ ದೇಶಗಳ ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿ ಪಡೆದು ನಮ್ಮ ದೇಶದ ಸಂವಿಧಾನ ರಚನೆ ಮಾಡಿದ್ದಾರೆ. ದೇಶ ಸೇವೆ ಮಾಡಿದಂತಹ ಘಟನೆ ಯಾರು ಮರೆಯಲಾಗದಂತಹ ಸಂಗತಿ. ಸಂವಿಧಾನದಡಿಯಲ್ಲಿ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ನಡೀತಿದೆ. ದುಃಖದ ಸಂಗತಿ ಅಂದರೆ ದಿವಂಗತ ಶ್ರೀನಿವಾಸನ್ ರವರು ಮಾರ್ಗದರ್ಶನದಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ನಡೀತಿತ್ತು. ಆದರೆ ಅವರಿಲ್ಲದೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿರೋದು ತುಂಬಾ ನೋವಾಗ್ತಿದ್ರು. ಶ್ರೀನಿವಾಸನ್ ಕುಟುಂಬಸ್ಥರು ನಮ್ಮೊಂದಿಗಿದ್ದಾರೆ. ದೈಹಿಕವಾಗಿ ಅವರು ಇಲ್ಲದಿದ್ರೂ ಅವರ ಆಶಯಗಳಂತೆ ನಾವು ನಡೆದುಕೊಳ್ಬೇಕು ಅಂದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಯಾವಾಗಲೂ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ರು ಮಾಡ್ತಾ ಇದ್ವಿ. ಆದರೆ ಇವತ್ತು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಸರಳವಾಗಿ ಈ ಒಂದು ದಿನವನ್ನು ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ನಿರ್ಧರಿಸ್ಕೊಂಡು ಇವತ್ತು ಎಲ್ಲರೂ ಸೇರಿ ಸಂಘ ಸಂಸ್ಥೆಗಳವರು, ಅಭಿಮಾನಿಗಳು, ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಸೇರಿ ಇವತ್ತು ಮಾಲಾರ್ಪಣೆ ಮಾಡಿದ್ದೀವಿ. ನಮಗೆ ಇಂದಿಗೂ ಎಂದಿಗೂ ಎಂದೆಂದಿಗೂ ನಮ್ಮ ಒಂದು ಸ್ಫೂರ್ತಿ, ನಮಗೆ ಮಾರ್ಗದರ್ಶನ ಎಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಮಾಡಿರ್ತಕ್ಕಂಥ ತ್ಯಾಗದಿಂದ, ಅವರು ಮಾಡಿರ್ತಕ್ಕಂಥ ನಮಗೆ ಒಂದು ಸಂವಿಧಾನದಿಂದ ಇವತ್ತು ನಾವೆಲ್ಲರೂ ಸಮ ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ವಿದ್ಯಾವಂತರಾಗಿ, ಒಂದು ಮನುಷ್ಯರಾಗಿ ನಾವು ಇವತ್ತೇನಾದ್ರು ಜೀವನ ಮಾಡ್ತಾ ಇದ್ದೀವಿ ಅಂತಂದರೆ ಅವರು ಮಾಡಿರ್ತಕ್ಕಂಥ ತ್ಯಾಗ. ಸೊ ನಾವು ಪ್ರತಿ ನಿಮಿಷ, ಪ್ರತಿ ದಿನ, ಪ್ರತಿ ಗಳಿಗೆ ಅವರ ಋಣದಲ್ಲಿ ಇದ್ದೀವಿ ನಾವು. ಸೊ ಅದನ್ನು ನಾವು ತಿಳ್ಕೊಂಡು ಅವರು ಏನೇನು ನಮಗೆ ಒಂದು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ರು, ಶಿಕ್ಷಣ ಇರಬೇಕು, ಸಂಘಟನೆ ಇರಬೇಕು, ಹೋರಾಟ ಇರಬೇಕು, ಸೊ ಎಲ್ಲ ಒಗ್ಗಟ್ಟಾಗಿ ನಾವು ದುಡಿಬೇಕು, ನಾವು ಒಗ್ಗಟ್ಟಾಗಿದ್ದರೆ ಮಾತ್ರ ನಮ್ಮ ಒಂದು ಬೆಳವಣಿಗೆ ಸಾಧ್ಯ ಅಂತಕ್ಕಂಥದ್ದು ಏನು ಅವರಿಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ರು. ಆ ಮಾರ್ಗದರ್ಶನದಲ್ಲೇ ನಾವು ಪ್ರತಿದಿನ ಪ್ರತಿ ಕ್ಷಣ ನಡೆದ್ರೆ ನಮಗೂ ಒಂದು ಒಳ್ಳೆಯದು, ನಾವು ಮುಂದೆ ಬರ್ತೀವಿ. ಮತ್ತು ಅವ್ರು ಮಾಡಿರ್ತಕ್ಕಂಥ ತ್ಯಾಗಕ್ಕೆ ಒಂದು ನಾವು ಅವರಿಗೆ ಒಂದು ಕೃತಜ್ಞತೆಗಳನ್ನು ತೋರಿಸ್ದಂಗೆ ಆಗುತ್ತೆ. ಸೊ ಅದನ್ನು ನಾವು ಮನದಟ್ಟು ಮಾಡಿಕೊಂಡು ಪ್ರತಿದಿನ ನಡೆಯೋಣ ಅಂತ ಅಂತಕ್ಕಂಥ ಒಂದು ಕೋರಿಕೆಯನ್ನು ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಭೀಮ್.
ಬಂಧುಗಳ ಶುಭೋದಯ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವ. ಆ ಬಾಬಾ ಸಾಹೇಬರ ಜನ್ಮದಿನೋತ್ಸವದ ಶುಭಾಶಯಗಳು. ಈ ಭೂಮಿ ಮೇಲೆ ಬದುಕ್ತಿರುವಂಥ ಪ್ರತಿ ಪ್ರಾಣಿ ಕೂಡ ಅದರದೇ ಆದಂಥ ಸಮಾನತೆಯ ಸ್ವಾತಂತ್ರ್ಯದಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಏಕೈಕ ಜೀವ ಬಾಬಾ ಸಾಹೇಬ್ ಅಂಬೇಡ್ಕರ್.
ಶೋಷಣೆಗೆ ಒಳಪಟ್ಟು ಹಿಂದುಳಿದವರು, ಅಸ್ಪೃಶ್ಯರು ಅಂತ ಏನು ಒಳಗಡೆ ತಳ್ಳಲ್ಪಟ್ಟಿದ್ದೀವಿ, ಕೆಳಗಡೆ ತುಳಿಯಲ್ಪಟ್ಟಿದ್ದೀವಿ, ಅವರೆಲ್ಲರಿಗೂ ಒಂದು ಸಮಾನತೆಯ ಅವಕಾಶವನ್ನು ಮಾಡಿಕೊಟ್ಟು ಸಂವಿಧಾನದಲ್ಲಿ ಎಲ್ಲರಿಗೂ ಒಂದು ರೀತಿಯಾದಂತಹ ಶಕ್ತಿಯನ್ನು ತುಂಬಿದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಇವತ್ತು ಸಾಂಕೇತಿಕವಾಗಿ, ಸಾಂಪ್ರದಾಯಿಕವಾಗಿ ಈ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ವಿಜೃಂಭಣೆಯನ್ನು ಮಾಡೋದಕ್ಕಾಗದೇ ಇದ್ರೂ ಕೂಡ ಬರೀ ಭಾರತ ದೇಶ ಅಲ್ಲ, ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ಕೂಡ ಬಾಬಾ ಸಾಹೇಬರ ಒಂದು ಜನ್ಮದಿನವನ್ನು ಆಚರಣೆ ಮಾಡುವಂಥದ್ದು. ಇವತ್ತು ಈ ಜ್ಞಾನದ ಸಂಕೇತವಾಗಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ಶ್ರೀನಿವಾಸಪುರದ ಈ ಒಂದು ದಲಿತ ಸಂಘಟನೆಗಳ ಶಾಖೆಯಿಂದ ಈ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಒಂದು ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೀವಿ. ಆದರೆ ಇವತ್ತೊಂದು ವಿಚಾರ, ಪ್ರತಿ ವರ್ಷ ಕೂಡ ನಮಗೆ ಶಕ್ತಿಯಾಗಿ, ಧೈರ್ಯವಾಗಿ, ನಮ್ಮ ಬೆನ್ನೆಲುಬಾಗಿ ನಿಲ್ತಿದ್ದಂತಹ ಕೌನ್ಸಿಲರ್ ಸೀನಣ್ಣ ಅವರು ಇವತ್ತಿಲ್ಲ. ಭೌತಿಕವಾಗಿ ಇಲ್ಲದೇ ಇದ್ರೂ ಕೂಡ ಅವ್ರು ಕೊಟ್ಟಂಥ ಆಶಯಗಳು, ಅವ್ರು ಹಾಕಿಕೊಟ್ಟಂಥ ನೆಲೆ, ಅವ್ರು ಹೇಳ್ಕೊಟ್ಟಂಥ ಮಾರ್ಗಗಳು ನಮ್ಮನ್ನು ಮುನ್ನಡೆಸ್ತಾ ಇದೆ. ಸೊ ಅವ್ರು ಇವತ್ತಿಲ್ಲ ಅನ್ನೋ ಕೊರತೆಯನ್ನು ಬಿಟ್ಟರೆ ಅವ್ರು ಹೇಳಿಕೊಟ್ಟಂಥ ಅಷ್ಟು ಈ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇಷ್ಟು ಸುಂದರವಾಗಿ ಮಾಡೋದಕ್ಕೆ ಶ್ರಮ ಪಟ್ಟಂಥವ್ರು ಅವರು. ಅವರ ಒಂದು ನೆನಪು ನಮಗೆ ಅಜರಾಮರವಾಗಿ ಉಳಿತದೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಗಿರ್ಬೋದು, ಎಲ್ಲವನ್ನು ಕೂಡ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಇಲ್ಲಿ ಒಂದು ವಿಶೇಷವಾದಂಥ ವಿಚಾರವನ್ನು ಹೇಳ್ಕೊಟ್ಟು ಆ ಎಲ್ಲರನ್ನು ಒಂದು ಕಡೆ ನಿಲ್ಲಿ ಸಮಾನತೆಯ ಒಂದು ಒಗ್ಗಟ್ಟನ್ನು ಹೇಳ್ಕೊಡ್ತಾ ಇದ್ರು ಸೀನಣ್ಣ. ಆ ಒಂದು ವಿಚಾರವನ್ನು ನಾವು ಯಾವತ್ತಿಗೂ ಮರೆಯೋಕ್ಕಾಗೋದಿಲ್ಲ. ಸೀನಣ್ಣ ಅಮರವಾಗಿರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಜ್ಞಾನ ಎಲ್ಲ ಜನಾಂಗದ ಎಲ್ಲ ಮನುಷ್ಯರಿಗೂ ಅದು ಅರಿವಾಗಲಿ. ಪ್ರತಿಯೊಬ್ಬ ಮನುಷ್ಯ ಯಾರು ಬಾಬಾ ಸಾಹೇಬರನ್ನ ಒಪ್ತಾರೆ ಅವರು ಮಾನವತೆಯನ್ನು ಒಪ್ತಾರೆ, ಯಾರು ಸಮಾನತೆಯನ್ನು ಒಪ್ತಾರೆ ಅವ್ರು ಬಾಬಾ ಸಾಹೇಬರನ್ನ ಒಪ್ತಾರೆ, ಯಾರು ಮನುಷ್ಯರಾಗಿ ಬದುಕಬೇಕಂತಾರೆ, ಮಾನವ ಧರ್ಮವನ್ನು ಕಾಪಾಡಬೇಕಂತಾರೆ, ಮಾನವ ಧರ್ಮವನ್ನು ನಂಬ್ತಾರೆ, ಅವ್ರು ಬಾಬಾ ಸಾಹೇಬರನ್ನು ನಂಬ್ತಾರೆ ಅಂತ ನಾವಾದರೂ ಭಾವಿಸಿದ್ದೀವಿ. ಈ ದೇಶಕ್ಕೆ ಒಂದು ಅತ್ಯುನ್ನತವಾದಂತಹ ಸಂವಿಧಾನ ಕೊಟ್ಟು ನಮ್ಮೆಲ್ಲರೂ ಸ್ವತಂತ್ರವಾದಂಥ ಬದುಕುಗಳನ್ನು ಕಟ್ಟಿಕೊಟ್ಟಂತಹ ಬಾಬಾ ಸಾಹೇಬರ ಪಾದಕ್ಕೆ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಬೇಕಾದಂಥ ದಿನ. ಜೈ ಭೀಮ್.